ಹ್ಞೂ ಹ್ಞೂ ಸಾಕು ಬಿಡು, ಉರಿ ಎತ್ಕೊಂತ. ನಾವು ಕಟ್ಟಿಗೆ ತೊಗೊಂಡು ಬರೋಷ್ಟೊತ್ತಿಗೆ ಇನ್ನೊಂದು ಒಲೆ ಹಾಕಿ ಚಲೋ ಕೆಲಸ ಮಾಡಿದ್ರಿ ನೋಡ್ರಿ ನೀವು. ಒಂದೇ ಒಲೆ ಮ್ಯಾಗ ಎಲ್ಲ ಮಾಡೋದಂದ್ರೆ ಆಗ್ತಿರ್ಲಿಲ್ಲ ಇದು ಕೆಲಸ. ನಾವು ಬಂದು ಅದನ್ನು ಹೇಳ್ಬೇಕಂತಿದ್ವಿ, ನೀವ ಒಲೆ ಹಾಕ್ಬಿಟ್ಟಿರಿ. ಚಲೋ ಆತ. ಸುಶೀಲಾ, ಎಣ್ಣೆಗಾದ್ರೆ ಕಬಾಬ್ ಫ್ರೈ ಮಾಡಿಬಿಡು ನೀನು. ನಾನು ಈ ಒಲೆ ಮ್ಯಾಗ ಸಾರು ಒಗ್ಗರಣೆ ಕೊಡ್ತೀನಿ, ನಿಂದಾದ್ರೆ ಅನ್ನಕ್ಕೆ ಇಟ್ಬಿಡೋಣ. ಜಲ್ದಿ ಜಲ್ದಿ ಅಡುಗೆ ಮಾಡಿ ಊಟ ಮುಗಿಸಿ ಮನೆಗಳಿಗೆ ಹೋಗ್ಬಿಡೋಣ ನಡ್ರಿ. ಹ್ಞೂನಕ್ಕ, ಏನು ಮಾಡೋಣ, ನೀವು ಬರಲಿಲ್ಲ, ಸರೋಜಕ್ಕನೂ ಬರಲಿಲ್ಲ, ಕುಂತು ಕುಂತು ಬೇಸರ ಆಯ್ತು. ಅದಕ್ಕೆ ನಿಮ್ಮ ದಾರಿ ಕಾದ್ ಕಾದ್ ಬರ್ದೇ ಇದ್ದಿದ್ದು ನೋಡಿ ನಾನು ಗಂಗಾ ಸೇರಿ ಇನ್ನೊಂದು ಒಲೆ ಹಾಕಿದ್ವಿ ನೋಡಿ. ಹೌದೇನು, ಚಲೋ ತಗೋ, ಒಲೆ ಹಾಕಿ ಒಳ್ಳೆ ಕೆಲಸ ಮಾಡಿದ್ರಿ. ಎಣ್ಣೆ ಕಾದೈತಿದೆ ಗಂಗಾ, ಆ ತಟ್ಟೆ ತಗೊಂಡ್ ಬಾ ಇಲ್ಲಿ. ಮತ್ತೆ ಆ ಚೀಲದಲ್ಲಿ ಎಲ್ಲ ಜಾಲರಿ ಐತ್ ನೋಡು, ಹುಡ್ಕೊಂಡ್ ತಗೊಂಡ್ ಬಾ ಸ್ವಲ್ಪ. ಹ್ಞೂ ಆಯ್ತಕ್ಕ. ಹ್ಞೂ ಕೊಡಿಲ್ಲಿ. ಜಾಲರಿ ಸಿಗ್ಲಿಲ್ಲ? ನೋಡಿಲ್ಲಕ್ಕ, ನಾನು ಈಗ ಹುಡುಕ್ತೀನಿ ರೀ. ಉಪ್ಪು, ಖಾರ, ಅರಿಶಿನ, ಚಿಕನ್ ಮಸಾಲ ಪ್ಯಾಕೆಟ್ ಎಲ್ಲ ಹಾಕಿ ಕುದಿಯಾಕಿಟ್ಟಿನಿ ಇದನ್ನ, ಕುದೀಲಿ ಇದು. ಸುಶೀಲಾ, ಈ ಅದು ಕುದಿಯೋ ಮಟ ನಾನು ಹೋಗಿ ಮಸಾಲ ರುಬ್ಕೊಂಡು ಬರಲಿ. ಇಲ್ಲ ಅಜ್ಜಿ ಐತಲ್ಲ, ಪರಿಚಯ ಐತೆ ನನಗೆ, ಹೋಗಿ ರುಬ್ಕೊಂಡು ಬರ್ತೀನಿ ಅಂದ್ರೆ ಗುಂಡ್ಕಲ್ ಐತಾವ ಅಜ್ಜಿ ಮನೆ. ಹ್ಞೂ ಹ್ಞೂ ಆಯ್ತಕ್ಕ, ಹೋಗ್ ಬಾ ಹೋಗ್. ಜಾಲ್ರಿ ಯಾವ್ದ್ರಲ್ಲಿ ಐತಕ್ಕ? ಪ್ಲಾಸ್ಟಿಕ್ ಚೀಲದಲ್ಲಿ ಐತ್ ನೋಡು ಗಂಗಾ. ಹ್ಞೂ ಹ್ಞೂ ಇಲ್ಲ ಐತೆ, ಸಿಕ್ತ್ ಬಿಡ್ರಿ. ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತೀನಿ. ನಾವು ಆರಾಮದಿ ನೋಡ್ರಿ. ಈ ಪಾರ್ಟಿ ವಿಡಿಯೋ ನೋಡ್ರಿ, ಮೂರು ಮೂರು ದಿನಗಟ್ಲೆ ಆಗ್ಬಿಡ್ತು. ನಿನ್ನೆ ಕಬಾಬಿಂದ ಒಂದು ಮಾಡಿ ಅವರ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಆಟ ಆಡೋದೆಲ್ಲ ತೋರಿಸಿ ಒಂದು ವಿಡಿಯೋ ಮಾಡಿ ಹಾಕೋಣಂತ ಅನ್ಕೊಂಡಿದ್ದೆ ರೀ ನಾನು. ಆದರೆ ನಿನ್ನೆ ವಿಡಿಯೋ ಅದು ಏನೇನೋ ಆಗ್ಬಿಡ್ತ್ರಿ. ಯಾಕಂದ್ರೆ ಇಲ್ಲೇನು ಬಳಸಿದೀವಲ್ರಿ ನಾವು, ಉಪ್ಪು, ಖಾರ ಮತ್ತು ಇಳಿಗೆ ಮನಿ, ಎಣ್ಣೆ ಬಾಟಲು ಇವೆಲ್ಲ ಆ ವಿಡಿಯೋದಲ್ಲಿ ಭಾಳ ಬಳಸ್ಬಿಟ್ಟೆ ರೀ ನಾನು. ಅದಕ್ಕೆ ಆ ಥರ ಆಗ್ಬಿಡ್ತೇನೋ. ಯಾಕಂದ್ರೆ ಯಾವುದೇ ಆ್ಯಪಲ್ಲಿ ಲಿಮಿಟ್ ಅನ್ನೋದು ಇರ್ತೈತ್ರಿ, ಹಾಗಾಗಿ ಅದರಲ್ಲಿ ಜಾಸ್ತಿ ಬಳಸಿದ್ದಕ್ಕೆ ಆ ಥರ ಆಯ್ತೇನೋ ಅಂತ ನಾನು ಅನ್ಕೊಂಡಿದ್ದೀನಿ ರೀ. ಇರಲಿ, ಆದ್ರೆ ಬೇಜಾರಾಯ್ತು. ಯಾಕಂದ್ರೆ ಕಷ್ಟಪಟ್ಟು ವಿಡಿಯೋ ಮಾಡಿ ಆ ಥರ ಆಗ್ಬಿಡ್ತಲ್ಲ ಅಂತ ಬೇಜಾರಾಗ್ಬಿಡ್ತ್ರಿ. ಆದರೂ ನಾನು ಸ್ಕ್ರೀನ್ ರೆಕಾರ್ಡರ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿದೆ ರೀ ಅದನ್ನು. ಅದೊಂದು ಸಮಾಧಾನ ಆಯ್ತು ನನಗೆ. ಯಾಕಂದ್ರೆ ಪೂರ್ತಿ ವಿಡಿಯೋ ಬಂದಿಲ್ಲ, ಅದು ಅರ್ಧ ವಿಡಿಯೋ ಮಾತ್ರ ಬಂದಿರೋದು. ಅಲ್ಲಿಂದ ಅವರು ಹೊರೆ ಹೊತ್ಕೊಂಡು ಹೋಗಿ ಇಲ್ಲೇನು ಕುತ್ಕೊಂಡಿದಾರಲ್ರಿ, ಹಿಂಗೆ ಸೇಮ್ ಕುತ್ಕೊಂಡಿದ್ದಿತ್ತು ಅವರು, ಬೇರೆ ಮಾತಾಡಿದ್ದಿತ್ತು. ಆದ್ರೆ ಅದು ಎಲ್ಲ ವಿಡಿಯೋ ಹೋಯ್ತ್ರಿ. ಇರಲಿ, ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಆಕಸ್ಮಿಕವಾಗಿ ಏನೇನೋ ನಡೆದೋಗ್ಬಿಡ್ತವೆ, ಏನು ಮಾಡೋಕ್ಕಾಗಲ್ಲ. ಇವತ್ತು ನಾವು ಕಬಾಬ್ ಮಾಡಿ ಊಟ ಮಾಡೋದು ಎಲ್ಲ ಮಾಡಿ ಮುಗ್ಸೋಣ ಅಂತ ಅನ್ಕೊಂಡಿದ್ದೀನಿ ರೀ. ನೋಡೋಣ್ರಿ, ಈ ವಿಡಿಯೋನು ಎಕ್ಸ್ಪೋರ್ಟ್ ಆಗ್ತೈತಾ ಇಲ್ಲ ಗೊತ್ತಿಲ್ಲ, ಆದರೂ ದೇವ್ರ ಮೇಲೆ ಭಾರ ಹಾಕಿ ವಿಡಿಯೋನ ಮಾಡ್ತಾ ಇದ್ದೀನಿ ರೀ ನಾನು. ಬರ್ರಿ, ವಿಡಿಯೋನ ಮುಂದುವರ್ಸೋಣ. ಎಣ್ಣೆ ಭಾಳ ಕಾದ್ಬಿಟ್ಟೈತಿದೆ. ಗಂಗಾ, ಜಾಲ್ರಿ ಸಿಕ್ತಂದ್ರೆ ಜಲ್ದಿ ತಗೊಂಡ್ ಬಾ. ಹ್ಞೂ ಹ್ಞೂ ಬಂದೆ ರೀ ಅಕ್ಕ. ಅಕ್ಕ, ಇದು ತಗೊಳ್ಳಿ ಜಾಲ್ರಿ. ಹ್ಞೂ ಕೊಡಿಲಿ. ಅತ್ತೆ, ಆ ಖಾಲಿ ಬಿಟ್ಟು ಕೊಡ್ರಿ, ಇಲ್ಲ ಕಡೆಗೆ ಇಡ್ತೀನಿ. ಹ್ಞೂ ಇದು ತಗೋ ಗಂಗಾ. ಅಯ್ಯಯ್ಯಯ್ಯಯ್ಯ, ರೇಖಾ, ಸರೋಜ, ನಿಮ್ಮಿಬ್ಬರು ನಿಂಬೆ ನೀರುಳ್ಳಿ ಎರ್ಚೋದಾದ್ರ ಇವನ್ನೆಲ್ಲ ಸೈಡಿಗೆ ಎತ್ತಿಡ್ರಿ. ಏನಿದೆಲ್ಲ? ಹಾಂ, ಯಾರಾದ್ರೂ ಅಕಸ್ಮಾತ್ ಬಂದ್ರೆ ಏನು ಅನ್ಕೋತಾರ, ಇದೇನಪ್ಪ ಇವ್ರು ಅಡುಗೆ ಮಾಡ್ಕೊಂಡು ಉಣ್ಣೋದು ಹಂಗಿರ್ಲಿ, ಎಲ್ಲ ಹೆಂಗ ಆಡ್ಕೊಂಡು ಕುತ್ಕೊಂಡಿದಾರೆ ನೋಡಂತ ಆಡ್ಕೊಂಡ್ಬಿಡ್ತಾರೆ. ಜಲ್ದಿ ಜಲ್ದಿ ಎದ್ದೇಳ್ರಿ, ಒಂದೇ ಜಾಗ ಕುತ್ಕೋತೈತಿ. ರೇಖಾ ಎದ್ದೇಳಿ ನೀನು.
ಗಿರ್ಜಕ್ಕ ಬಾ, ನಾವಿಬ್ರು ಅಜ್ಜಿ ಮನೆಗೆ ಹೋಗಿ ಮಸಾಲ ರುಬ್ಕೊಂಡು ಬರೋಣಂತ. ಅಷ್ಟ್ರ ಮಟ್ಟ ಇವ್ರು ಸಣ್ಣ ಪುಟ್ಟ ಏನು ಕೆಲಸ ಇದಾವ ಮಾಡ್ಕೋತಾರ. ಚಿಕನ್ ಸಾರು ಕುದಿಲಿ ಅದು. ಸುಶೀಲಕ್ಕ, ನಿಂದದು ಕಬಾಬ್ ಫ್ರೈ ಮಾಡೋದಾದ್ರ ಅನ್ನಕ್ಕೆ ಇಟ್ಬಿಡು, ಒಂದೊಂದೊಂದೊಂದು ಮಾಡಿದ್ರೆ ಜಲ್ದಿ ಆಗ್ಬಿಡ್ತೈತೆ. ಹ್ಞೂ ಆಯ್ತು ಸರೋಜ, ನಂದಿದಾದ್ರ ಅನ್ನಕ್ಕೆ ಇಡ್ತೀನಿ ನಾನು, ಹೋಗಿ ಬರ್ರಿ ಹೋಗ್ರಿ. ಬಾ ಗಿರ್ಜಕ್ಕ. ಹ್ಞೂ ನಡಿ ಸರೋಜ ಹೋಗೋಣ. ಅಜ್ಜಿ ಐತಾ ಏನೇನು ಮಾಡೈತೆ, ಎಲ್ಲ ಹೋಗಲ್ಲ ಅದು. ಗಂಗಾ ನೀನು ಇಲ್ಲಿ ಕುಂದ್ರ ಬಾ, ಉರಿ ಕಡಿಮೆ ಆದ್ರೆ ಉರಿ ಮಾಡ್ತಾ ಇಲ್ಲಿ ಕುಂದ್ರ. ನಾವು ರುಬ್ಕೊಂಡು ಬಂದಿದ್ದು ಹಾಕಿ ಒಂದು ಕುದಿ ಕುದಿಸಿ ಇಳಿಸಿದ್ರೆ ಆಗ್ಬಿಡ್ತೈತೆ. ಜಲ್ದಿ ಜಲ್ದಿ ಊಟ ಮಾಡಿ ಹೋದ್ರೆ ಆಗ್ತೈತೆ. ಮತ್ತು ಶಾಲೆ ಮಕ್ಕಳು ಬರ್ತಾರೆ ಪಾಪ, ಅವ್ರಿಗೆ ಕರ್ಕೊಂಡು ಬಂದಿದ್ರೆ ಆಗೋದು. ಇವತ್ತು ಇವತ್ತ ಶಾಲೆ ಐತಿ, ಏನು ಮಾಡೋದು? ರವಿವಾರ ಹಂಗೆ ಬಂದಿದ್ದಿದ್ರೆ ಕರ್ಕೊಂಡು ಬಂದಿದ್ರೆ ಆಗೋದು. ಇರ್ಲಿ ನಡಿ, ಇನ್ನೊಂದಿನ ಮಕ್ಕಳಿಗೆ ಅದು ಕರ್ಕೊಂಡು ಬರೋಣಂತೆ. ಸರೋಜ ನಡಿ ಹೋಗೋಣ. ಸುಶೀಲಾ ಹೋಗಿ ಬರ್ಲಿ ಹಂಗಾದ್ರೆ ನಾವು. ಆಯ್ತಕ್ಕ ಹೋಗಿ ಬರ್ರಿ, ಹೋದಾರ ಆ ಕಡೆಗೆ ಇರ್ಬೇಡ್ರಿ, ಜಲ್ದಿ ಬರ್ರಿ ಒಂದ್ ಸ್ವಲ್ಪ. ಅಯ್ಯ ಅಲ್ಲಿದ್ದೇನು ಮಾಡೋಣ ನಾವು? ಅಲ್ಲಿದ್ದೇನು ಮಾಡಲ್ಲ, ಒಂದ್ಸಲ ಮಾತಿಗೆ ಹಚ್ಕೊಂಡೆ ಅಂದ್ರೆ ಅಲ್ಲೇ ಕುಂತ್ ಬಿಡ್ತೀರಿ ಮಾತಾಡ್ತಾ. ಜಲ್ದಿ ಬರ್ರಿ. ಸರೋಜ ಬಾ ಹೋಗೋಣ. ಹ್ಞೂ ನಡಿ ಅಕ್ಕ. ಈಗಾದ್ರೆ ನೀರು ಕುಡ್ದು ಬಂದೀವಿ, ಮತ್ತೆ ನೀರು ಅಡಿಕೆ ಆಗೈತೆ ನೋಡಿ. ಕುಡಿ ರೇಖಾ, ಬಿನ್ಗೆಲ್ಲ ಐತ್ ನೋಡಿ. ರೇಖಾ ಕಬಾಬ್ ಹಾಕಕ್ ಒಂದು ತಟ್ಟೆ ಕೊಡು. ಹ್ಞೂ ಕೊಡ್ತೀನಿ ರಕ್ಕ. ಮಸಾಲೆ ಅದು ಎಲ್ಲ ಮನ್ಯಾಗ ರುಬ್ಕೊಂಡು ಬಂದಿದ್ದಿದ್ರೆ ಇಷ್ಟೆಲ್ಲ ತಲೆನೋವು ಇರ್ತಿದ್ದಿಲ್ಲ ನೋಡಿ ಸರೋಜ. ಇರ್ಲಿ ಬಾರಕ್ಕ, ಏನಾಯ್ತು ಕೆಲಸ ನಮ್ದು ಇವಾಗ? ಆರಾಮಾಗಿ ಅಡ್ಡಾಡ್ಕೊಂತ ಹೋಗಿ ರುಬ್ಕೊಂಡು ಬರೋಣಂತ. ಹ್ಞೂ ಏನಾಯ್ತು ಬಿಡು ಈಗ ಕೆಲಸ ಎಲ್ಲ ಅರ್ಧಕ್ಕರ್ಧ ಆದಂಗ. ಮಸಾಲ ಒಂದು ರುಬ್ಕೊಂಡು ತಂದು ಹಾಕಿದ್ರೆ ಚಿಕನ್ ಸಾರು ಆಗೇ ಬಿಡ್ತೈತಿ. ಸರೋಜ ಅಲ್ಲಿ ನೋಡ್ಲಿ ನವಿಲು ಎಷ್ಟು ದೊಡ್ಡದೈತ್ ನೋಡ್ ಗಿರ್ಜಕ್ಕ. ಹ್ಞೂ ಎಷ್ಟು ದೊಡ್ಡದೈತ್ ನೋಡು, ಗಂಡದ. ಹೌದಕ್ಕ ಎಷ್ಟು ಚಂದ ಐತ್ ನೋಡು. ನಾನು ಇದ ಮೊದಲು ಸತಿ ನೋಡತ್ತೀನಿ ನೋಡಕ್ಕ. ಎಷ್ಟು ಸತಿ ಹೊಲಕ್ಕೆ ಬರ್ತೀನಿ ಒಂದ್ ದಿನಕ್ಕೂ ಕಾಣಿಸ್ಲಿಲ್ಲ. ನನ್ನ ಕೈಗೆ ಸಿಗಬೇಕು, ಎತ್ತು ಮುದ್ದಾಡ್ಬಿಡ್ತೀನಕ್ಕ. ಬಾರಕ್ಕ ಹಿಡಿಯೋಣ. ಅಯ್ಯ ನಮ್ಮ ಕೈಗೆ ಅದೆಲ್ಲ ಸಿಗ್ತೈತೆ ಬಾ, ಹಿಡಿಯಕ್ಕೆ ಹೋದ್ರು ಓಡೋಡೋಗ್ತೈತೆ. ದೂರದಿಂದ ನೋಡಿನ ಖುಷಿ ಪಡ್ಬೇಕು, ಮೂಕ್ ಪ್ರಾಣಿಗಳಿಗೆ ನಾವು ತೊಂದರೆ ಕೊಡಕ್ಕೆ ಹೋಗ್ಬಾರ್ದು ಸರೋಜ. ನಡಿ ರುಬ್ಕೊಂಡು ಬರೋರ್ ಮೊದಲು ಟೈಮ್ ಆಯ್ತಂದ್ರ ಮತ್ತೆ ಬೈತಾರ ನೋಡಿವ್ರು. ನೋಡು ತೋಟದ ಮಧ್ಯೆ ಎಷ್ಟು ಚಂದ ಕಾಣ್ತೈತೆ ಅದು. ಕೋ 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 ಕೋ. ಸರೋಜಿ ನವಿಲ್ಲ ಅದ ಕೋಳಿ ಎಲ್ಲ ಕೋ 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 ಅಂತ ಕರೆಯತಿ ಅಲ್ಲ. ಏನೋ ಒಂದ್ ಬಿಡಕ್ಕ, ಕರೆದ್ರ ಬರ್ತೈತೇನೋ ಅಂತ ನಾನು ಕರೆಯತೀನಿ. ಕೋ ಕೋ ಕೋ. ನಿನ್ ಧ್ವನಿ ಕೇಳಿ ಬರ್ತೈತಂದ್ರ ಓಡ ಹೋಗತೈತೆ ಅದ್ ನವಿಲು. ಸರೋಜ ಬಾ ಮೊದಲು ರುಬ್ಕೊಂಡು ಬರೋಣ. ಅವ ಅಜ್ಜಿ ಆಯ್ತಾ ಏನೇನು ಮಾಡೈತ? ಸಾರು ಮತ್ತು ಜಾಸ್ತಿ ಕುದಿ ಬರ್ತದ, ಮಸಾಲೆ ಹಾಕಿ ಒಂದು ಕುದಿ ಕುದಿಸಿ ಇಳಿಸ್ಬಿಡ್ಬೇಕು. ನಡಿ ಹೋಗೋಣ. ಆಯ್ತು ನಡಿ ಅಕ್ಕ ಹೋಗೋಣ. ಹೋಗೇ ಬಿಡ್ತದ ನವಿಲು. ಇರ್ಲಿ ಬಾ, ಹೊಲ ಕಡೆಗೇನಂತ ನವಿಲು ಮಸ್ತ್ ಕಾಣ್ತಾ ಇರ್ತಾವ. ಕಾಣ್ತಾವಕ್ಕ, ಆದ್ರೆ ಇಷ್ಟು ದೊಡ್ಡ ನವಿಲು ಇದೇ ಮೊದಲು ಸತಿ ನೋಡಿದ್ ನಾನು. <laughs> ಅದಕ್ಕೆ ಹಿಂಗಾಡತಿ ನೀನು. ನಾವು ಕಟ್ಟಿಗೆ ಅದು ತರಕ್ ಹೋದಾಗ ಇದೇನು ಸಣ್ಣದಿನ್ನು, ಇದ್ರಕ್ಕಿಂತ ದೊಡ್ಡ ದೊಡ್ಡವು ನೋಡ್ತಾ ಇರ್ತೀವಿ. ನೀವು ಅಜ್ಜಿ ಐತಾ ಏನು ಮಕ್ಕೊಂಡೈತ ಪಾಪ. ಗುಣಕಲ್ ತೊಳೆಯಕ್ಕೆ ಒಂದು ಚಮ್ ನೀರು ಬೇಕಾಗಿತ್ತು. ಸರೋಜ ಇರು ಮಾತಾಡ್ಸ್ ಬರ್ತೀನಿ. ಹ್ಞೂ ಆಯ್ತಕ್ಕ. ಯಾರು? ನಾನಜ್ಜಿ ಗಿರಿಜಾ. ಗುರುತು ಸಿಗ್ಲಿಲ್ಲ?
ಗಿರಿಜಾ ಮಗಳೇ, ನೀನು ಒಳಗೆ ಬಾ ಮಗಳೇ. ಯಾಕೆ ಅಲ್ಲೇ ನಿಂತ್ಕೊಂಡಿ, ಒಳಗೆ ಬಾ. ಇಲ್ಲ ಕೆಂಪಜ್ಜಿ, ಇನ್ನೊಂದಿನ ಬರ್ತೀನಿ ನಾನು. ಈಗ ಮಸಾಲೆ ರುಬ್ಕೊಂಡು ಹೋಗಕ್ಕೆ ಬಂದಿದ್ದೀವಿ ನಾವು. ನಾನೊಬ್ಳ ಬಂದಿಲ್ಲ, ಸರೋಜಾನು ಬಂದಿದ್ದಾಳೆ. ಸಿದ್ದಪ್ಪ ಸೊಸೆ ಇಲ್ಲ, ಸರೋಜ ಅವಳು ಬಂದಿದ್ದಾಳೆ, ನಾನು ಬಂದಿದ್ದೀನಿ. ಒಂದು ಚಮ್ ನೀರು ಬೇಕಿತ್ತು ನನಗೆ ಮಸಾಲೆ ರುಬ್ಕೊಂಡು ಹೋಗಕ್ಕೆ. ಕಲ್ಲು ಅದು ಚೆನ್ನಾಗೈತೆ ಅದು. ಇರು, ನಾನೇ ತಗೋತೀನಿ ಪಾಪ, ನಿನ್ಗೆ ಯಾಕೆ ತೊಂದರೆ. ಹೌದೇನು, ಈಗೇನು ಮಾಡತ್ತೀರಿ? ಹೊಸ ವರ್ಷ ಅಲ್ಲ ಜಿ, ಅದಕ್ಕಾಗ ಇವ್ರ ತೋಟದಲ್ಲಿ ಚಿಕನ್ ಪಾರ್ಟಿ ಮಾಡ್ಕೊಂಡು ತಿನ್ನತ್ತೀವಿ. ಭಾಳ ಜನ ಏನು ಬಂದಿಲ್ಲ, ನಾನು, ನನ್ನ ಸೊಸೆ ಸುಶೀಲಾ, ಸರೋಜ, ಇನ್ನೊಬ್ಳು ರೇಖಾ ಅಂತ ಅಷ್ಟು ಜನ ಬಂದೀವಿ. ಮತ್ತೆ ಯಾರಿಗೂ ಹೇಳಿಲ್ಲ ನಾವು. ಅದಕ್ಕೆ ನೀನೇನು ಅಡುಗೆ ಮಾಡಕ್ಕೆ ಹೋಗಬೇಡ, ಆಮೇಲೆ ಒಂದು ಹೆಜ್ಜೆ ಬಂದು ಕೊಟ್ಟೋಗ್ತೀನಿ ನಿನ್ಗೆ. ಏನು ಮಾಡ್ಕೋಬೇಡ. ಅನ್ನ, ಚಪಾತಿ, ಚಿಕನ್ನು ಎಲ್ಲ ಕಬಾಬ್ ಅದು ಮಾಡೀವಿ, ತಗೊಂಡು ಬಂದು ಕೊಟ್ಟೋಗ್ತೀನಿ. ಮತ್ತು ಮರ್ತು ಅಡುಗೆ ಅಡುಗೆ ಮಾಡಿ ನೀನು. ಹ್ಞೂ ಆಯ್ತು ತಗೊಳವ ನನ್ನ ಮಗಳೇ. ನೀರಿದಾವ? ಹ್ಞೂ ಇದಾವ ನೋಡು ಮಗಳೇ, ತಗೋಬಾ. ಏನಜ್ಜಿ ಈಗ ಚಾ ಮಾಡ್ಕೊಂಡು ಕುಡಿಯತಿ? ಹ್ಞೂ ನಮ್ಮ ಚಳಿ ಇತ್ತಲ್ಲ, ಅದಕ್ಕೆ ಈಗ ಮಾಡಕ್ಕಿಟ್ಟೀನಿ. ಕುತ್ಕೋ, ನೀನು ಕುಡ್ದು ಹೋಗು ಅಂತ. ಬೇಡ ಅಜ್ಜಿ, ಇನ್ನೊಂದು ದಿನ ಬಂದು ಕುಡಿತೀನಿ ನಾನು. ಮತ್ತೆ ಆಗ್ಲೆಲ್ಲ ಕುಡಿದ್ರೆ ಗ್ಯಾಸ್ಟ್ರಿಕ್ ಆಗ್ಬಿಡ್ತೈತೆ. ನಮ್ಮ ದಾರಿ ಕಾಯತಾರಲ್ಲಿ ಚಿಕನ್ ಸಾರಿಗೆ ಇಟ್ಟು ಬಂದೀವಿ, ರುಬ್ಕೊಂಡು ಹೋಗಿ ಮಸಾಲೆ ಹಾಕ್ಬೇಕು. ಅಡುಗೆ ಮಾಡಬೇಡ ನೋಡ. ಹ್ಞೂ ಆಯ್ತು ಮಗಳೇ. ಚಾ ಸೋಸ್ಕೊಂಡು ಕುಡಿ, ಮತ್ತೆ ಆರಾಮಾಗಿ ಮಲ್ಕೋ, ನಾವು ರುಬ್ಕೊಂಡು ಹೋಗ್ತೀವಿ. ಚಮ್ಮಿಲಿ ಹೊರಗಿಟ್ಟಿರ್ತೀನಿ ನೋಡಿ. ಹ್ಞೂ ಹ್ಞೂ ಆಯ್ತವ. ಅಲ್ಲ ಗಿರ್ಜಕ್ಕ, ಅಜ್ಜಿಗೆ ಹೆದರಿಕೆ ಆಗಲ್ಲ? ಬಾಗ್ಲಿಲ್ಲ ಮನೆಗೆ ಪಾಪ, ಪರ್ದೆ ಎಳೆ ಬಿಟ್ಟೈತೆ. ಹೊಲ ಕಡೆಗೆ ಹೆಂಗಿರ್ತೈತೆ ಏನೋ ಪಾಪ. ರೂಢಿ ಆದ್ರೆ ಎಲ್ಲಿದ್ರೆ ಏನ್ ಸರೋಜ, ಕಾಡಿನ ಮಧ್ಯೆ ಇದ್ರು ಇರ್ತಾರ ಅವ್ರು. ಧೈರ್ಯ ಅನ್ನೋದು ಇರ್ಬೇಕು ನೋಡಷ್ಟೇ. ಕೊಡ ತಟ್ಟೆ. ಹೌದಕ್ಕ, ಧೈರ್ಯ ಇರ್ಬೇಕಾದ್ರ ಅಜ್ಜಿಗೆ ಭಾರಿ ಧೈರ್ಯ ಐತ್ ಬಿಡು. ಹ್ಞೂ ಧೈರ್ಯ ಇರೋದಕ್ಕ ಇಷ್ಟು ದಿನ ಬದುಕೈತದ. ಎಲ್ಲಿ ತೊಂಬತ್ತರ ಮೇಲೆ ಆಯ್ತಾವ ಅಜ್ಜಿಗೆ. ಹೌದಕ್ಕ. ಅನ್ನನೂ ಆಯ್ತದ. ಒಂದು ತಟ್ಟೆ ಮುಚ್ಚಿಟ್ರೆ ಐದು ನಿಮಿಷದಲ್ಲಿ ಆಗ್ತೈತೆ, ಊಟ ಮಾಡಿಬಿಡನ್ರಿ. ಇವ್ರೇನು ಮಸಾಲ ರುಬ್ಕೊಂಡು ಬರಕ್ ಹೋದ್ರ ಆ ಕಡೆ ಹೋಗ್ಬಿಟ್ಟಾರ. ನಮ್ ಗಿರ್ಜಕ್ಕಾಗ ದೇಹ ಒಂದು ಬೆಳೆದ ಹೊರತು ಬುದ್ಧಿ ಚೂರು ಬೆಳೆದಿಲ್ಲ ನೋಡು. ಜಲ್ದಿ ಜಲ್ದಿ ಮಾಡ್ಬೇಕು, ಒಂದ್ ಸ್ವಲ್ಪ ಬರ್ಬೇಕು ಅನ್ನೋದೇ ಇಲ್ಲ ಇಬ್ರಿಗೂ. ಅದ್ರ ಜೊತೆ ಸರೋಜ ಒಂದ್ ಸೇರ್ಬಿಟ್ಟಾಳ. ಟೈಮ್ ಮೂರು ಗಂಟೆ ಆಗಕ್ ಬಂತು. ಜಲ್ದಿ ಜಲ್ದಿ ಮಾಡಿ ಊಟ ಮಾಡಿ ಮನೆಗೆ ಹೋಗೋಣ ಅಂತ ನಾವು ಅನ್ಕೊಂಡಿವಿ. ಇವರು ಇನ್ನೂ ಬಂದಿಲ್ಲ ನೋಡಿ. ಅಕ್ಕ ಬಂದ್ರ ಅವರು ಬಂದ್ರ ಗಿರಿಜಕ್ಕ, ಸರೋಜ ಬರ್ರಿ ಬರ್ರಿ, ನಿಮ್ಮನ್ನ ನೆನ್ಸ್ಕೊತಾ ಇದೀವಿ ನೋಡಿ. ಹ್ಞೂ ಹ್ಞೂ ಹೌದೇನು, ಗೊತ್ತು ಬಿಡ್ಲೆ ಬಿಡಾಡಿ, ಈಗ ಮಳ್ಳಿಗತೆ ನಾಟಕ ಮಾಡಬೇಡ. ಏನೋ ದೇಹ ಬುದ್ಧಿ ಅನ್ನತ್ತಿದ್ದಿ. ಏ ಇಲ್ಲ ಗಿರ್ಜಕ್ಕ, ನಾನು ಅದು ನಿನಗ ಏನ್ ಅನ್ನಕ್ಕಾಗ್ತೈತೆ? ನಾನು ಅಂದಿದ್ದು ಗಿರ್ಜಕ್ಕಾಗ ದೇಹ ಎಷ್ಟು ಬೆಳ್ದೈತೋ ಅಷ್ಟು ಬುದ್ಧಿನೂ ಬೆಳ್ತೈತೆ ಅಂತ ಅನ್ನಿ, ನಿನ್ಗೆ ಹಂಗೆ ಕೇಳ್ಸೈತದ. ಇಲ್ಲವ, ನಾನ್ಯಾಕೆ ಅನ್ನಕ್ಕೆ ಹೋಗ್ಲಿ ನಿನ್ಗೆ. ಗಿರಿಜಕ್ಕ, ಇದು ಅನ್ನ ಆಯ್ತು, ಇನ್ನೇನು ಐದು ನಿಮಿಷದಲ್ಲಿ ಆಗ್ತೈತೆ. ಊಟ ಎಲ್ಲಿ ಮಾಡೋಣ್ರಿ? ಇನ್ನೆಲ್ಲಿ ಮಾಡ್ತಿ? ಇಲ್ಲ ಮಾಡ್ಬೇಕು. ಏ ಜಾಗ ಸಾಲಲ್ಲ ಬಿಡಕ್ಕ ಇಲ್ಲಿ. ಮತ್ತಲ್ಲಿ ಸರೋಜ ಅವ್ರದ್ದು ನಿಂಬೆ ಗಿಡ ಐತಲ್ಲ, ಹೋಗೋಣ. ಹ್ಞೂ ಅಲ್ಲೇ ಹೋಗೋಣ ನಡ್ರಿ, ಮಸ್ತ್ ಜಾಗನೂ ಐತಲ್ಲಿ, ಊಟ ಮಾಡಕ್ ಚೆನ್ನಾಗಾಗ್ತೈತಿ. ಅಲ್ಲಿ ಬೇಡ ಸುಶೀಲಕ್ಕ, ಇಲ್ಲ ಕುಂದ್ರನ್ ತಗೊಳ್ರಿ, ಅಲ್ಲಿ ಓಡಾಡೋ ಜನ ಎಲ್ಲ ಕಾಣಿಸ್ತಾರೆ. ಕಾಣಿಸ್ಲಿ ಬಿಡು ಸರೋಜ, ಅದಕ್ಕೇನಾಗ್ತೈತೆ? ನೀನೇನ್ ಅಲ್ಲ ಕುಂದರ್ತಿ, ಊಟ ಮಾಡಿ ಹೋಗ್ಬಿಡೋದು, ಪಾರ್ಟಿ ಮಾಡ್ಕೊಂಡ್ ತಿನ್ನತ್ತಾರ ಅನ್ಕೋತಾರ ಬಿಡು. ಹ್ಞೂ ಮಸ್ತ್ ಜಾಗ ಐತೆ ನೋಡ್ರಿ, ಅಲ್ಲಿ ಕುಂದ್ರಾಕು ಎದ್ದೇಳಕು ಎಲ್ಲ ಚೆನ್ನಾಗೈತೆ, ನಡ್ರಿ ಹೋಗೋಣ.
ಎಲ್ಲ ತಗೊಳ್ರಿ, ಅವು ಚೀಲ ಅವು ಬಿಂದಿಗೆ ಎಲ್ಲ ತಗೊಂಡ್ ನಡೀರಿ. ಅಬ್ಬಾ ಬಾಬಾ, ಎಲ್ಲಾರ್ಗೆ ಇವಾಗಲೇ ಕಡೆ ತೆಗ್ದಿಟ್ಟಿರಿ. ಆ ಚೀಲದೊಳಗೆ ಇದ್ವಕ್ಕ ನಾನು ಆ ಪ್ಲೇಟಲ್ಲಿ ತೆಗ್ದಿಟ್ರಿ ಅಂತ ಹೇಳಿದ್ನಿ. ಹೌದೇನು? ಇನ್ನೇನು ಆಯ್ತಿದೆ, ಊಟ ಮಾಡೋಣ ನೋಡ್ರಿ. ಎಷ್ಟೊತ್ತಾಯ್ತು ಊಟ ಮಾಡೋದು, ಬರೀ ಆ ಕಡೆ ಈ ಕಡೆನೇ ಆಗತೈತೆ. ಊಟ ಮಾಡಿ ಹೋಗೋಣ ನೋಡ್ರಿ. ಏನು ಊಟ ಮಾಡಿ ಮನೆಗೆ ಹೋಗೋದು? ಇಲ್ಲ ಗಿರಿಜಕ್ಕ, ಅದೇನೋ ಆಟ ಆಡಿ ಮನೆಗೆ ಹೋಗೋಣ ಅನ್ನತ್ತಿದ್ರಿ, ಆಟ ಆಡಿ ಆಮೇಲೆ ಹೋಗೋಣ ನೋಡ್ರಿ. ಅಯ್ಯ, ಇನ್ನೊಂದಿನ ಯಾವತ್ತಾದ್ರೂ ಬಂದು ಆಟ ಆಡೋನ್ ತಗೋ ಸುಶೀಲ, ಈಗ ಟೈಮ್ ಇಲ್ಲ. ಯಾಕಂದ್ರೆ ಎಲ್ಲಿ ಎರಡೂವರೆ ಆಗೈತೇನ, ನಾವು ಊಟ ಮಾಡಿ ಹೋಗೋಷ್ಟೊತ್ತಿಗಂದ್ರೆ ಶಾಲೆ ಹುಡುಗರು ಬಂದ್ಬಿಡ್ತಾರೆ. ಸುಶೀಲ, ಅನ್ನ ಆದ್ರೆ ಒಂದು ಸ್ವಲ್ಪ ಡಬ್ಬಿಲ್ ಹಾಕ್ಕೊಡು. ಡಬ್ಬಿಲ್ ಸಾರು ಚಪಾತಿ ಅನ್ನ ಹಾಕಿ ಆ ಅಜ್ಜಿ ಕೊಟ್ಟು ಬರ್ತೀನಿ ನಾನು. ನೀವು ಅಷ್ಟೋ ತನಕ ಚಾಪೆ ಅದು ಎಲ್ಲ ಹಾಸಿ ರೆಡಿ ಮಾಡ್ಕೊಳ್ರಿ ಊಟ ಮಾಡೋಣಂತ. ಹ್ಞೂ ಹ್ಞೂ ಆಯ್ತಕ್ಕ, ಇನ್ನೇನು ಆಯ್ತು ತಗೋ ಅನ್ನ. ಊಟ ಮಾಡೋರಂತೆ ಇರ್ರಿ ಮೊದಲು. ಯಾಕಕ್ಕ ಏನಾಯ್ತು? ನೀನು ಯಾವಾಗಾದ್ರೂ ಊಟ ಮಾಡಿ ಗಿರಿಜಕ್ಕ, ನಮ್ಗೆ ಹೊಟ್ಟೆ ಹಸ್ತೈತೆ, ಊಟ ಮಾಡ್ತೀವಿ ನಾವು. ಅಯ್ಯ ಇರ್ರಿ ಸ್ವಲ್ಪ ಊಟ ಮಾಡೋರಂತೆ, ಯಾಕಷ್ಟು ಅವಸರ ಮಾಡತ್ತೀರಿ, ಇಷ್ಟೊತ್ತ ಇದ್ದೀರಂತೆ. ಹಾಂ ಅಲ್ಲಿ ನೋಡ್ರಿ, ಅಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್ ನೋಡತ್ತಾರ, ಅವ್ರಿಗೆ ಒಂದು ಹಾಯ್ ಹೇಳ್ರಿ. ಹಾಯ್ ಫ್ರೆಂಡ್ಸ್, ಬನ್ರಿ ಊಟ ಮಾಡೋಣ. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಸರೋಜ ಅಂತ. ನೀನೇನು ಹೇಳೋದು ಬೇಡ, ಗೊತ್ತು ಬಿಡು ಅವ್ರಿಗೆ. ಹೌದಾ ಅಕ್ಕ? ಹ್ಞೂ ಸುಶೀಲಾ, ಗಂಗಾ, ನೀವು ಹಾಯ್ ಹೇಳ್ರಿ. ಹಾಯ್ ಫ್ರೆಂಡ್ಸ್, ಬರ್ರಿ ಊಟ ಮಾಡೋಣ. ಹಾಯ್ ಫ್ರೆಂಡ್ಸ್, ಎಲ್ಲರದು ಊಟ ಆಯ್ತ್ರಿ, ಬರ್ರಿ ಊಟ ಮಾಡೋಣ. ಎಲ್ಲರದು ಹಾಯ್ ಹೇಳೋದಾದ್ರ ಚಾಲು ಮಾಡ್ರಿ ಊಟ ಮಾಡಕ್. ಆಹಾ, ನೋಡಿನ ಹೊಟ್ಟೆ ತುಂಬತೈತೆ. ಆಹಾ, ಬಿಸಿ ಬಿಸಿ ಚಿಕನ್ ಸಾರು, ಚಿಕನ್ ಕಬಾಬ್, ಚಿಕನ್ ಲಾಲಿಪಾಪು, ಅದ್ರ ಜೊತೆ ಚಪಾತಿ, ನಿಂಬೆಹಣ್ಣು, ಈರುಳ್ಳಿ, ಇದು ಬಿಟ್ರೆ ಸ್ವರ್ಗ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣಂತೆ. ಮತ್ತು ಗಿರ್ಜಕ್ಕ ಕರೀಲಿಲ್ಲ ಅಂತ ಅನ್ಬೇಡ್ರಿ. ನಾನ್ ವೆಜ್ ಯಾರ್ಯಾರು ತಿಂತೀರಿ ಎಲ್ಲರೂ ಬರ್ರಿ. ಸರೋಜ ಅವ್ರ ತೋಟದ ಮಧ್ಯೆ ಕುಂತೀವಿ, ಐದೇ ಜನ ಇದೀವಿ ನೋಡ್ರಿ, ಮತ್ತೆ ಯಾರು ಇಲ್ಲ, ನಾವಷ್ಟೇ ಊಟ ಮಾಡತ್ತೀವಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತೆ. ಹ್ಞೂ ಸೂಪರ್ ಆಗಾಗೈತೆ. ಗಿರಿಜಕ್ಕ ನೀನು ಊಟ ಮಾಡು. ಹ್ಞೂ ಹ್ಞೂ ಮಾಡ್ತೀನಿ.